Hello friends, welcome to CareerPulse. ಇಂದು ನಾವು ಮಹಿಳೆಯರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅತ್ಯುತ್ತಮ ಉದ್ಯೋಗಾವಕಾಶವನ್ನು ತಂದಿದ್ದೇವೆ. ಇದೆಂದರೆ ಹುಬ್ಬಳ್ಳಿಯ ಪ್ರತಿಷ್ಠಿತ ಜ್ಞಾನಭಾರತಿ Institute of Basic Education and Research ಸಂಸ್ಥೆಯಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತಿದೆ. ಇದರಲ್ಲಿ ನಾವು ಅರ್ಹತೆ, ವೇತನ ಶ್ರೇಣಿ ಮತ್ತು ಅರ್ಜಿ ಸಲ್ಲಿಸುವ ವಿಧಾನವನ್ನು ಸಂಪೂರ್ಣವಾಗಿ ವಿವರಿಸಲಿದ್ದೇವೆ. ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ಮಾಹಿತಿಯನ್ನು ತಿಳಿಸುವ ಮುಂಚೆ ನಿಮಗೊಂದು ಪ್ರಶ್ನೆ: ನೀವು ಸದ್ಯಕ್ಕೆ ಯಾವ ಜಿಲ್ಲೆಯಿಂದ ವಿಡಿಯೋವನ್ನು ವೀಕ್ಷಿಸುತ್ತಿದ್ದೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ನಿಮ್ಮ ಜಿಲ್ಲೆಯಲ್ಲಿರುವ ಉದ್ಯೋಗಾವಕಾಶಗಳ ಬಗ್ಗೆ ನಮಗೆ ಮಾಹಿತಿ ನೀಡಲು ಸಹಾಯವಾಗುತ್ತೆ. ಈ ಜ್ಞಾನಭಾರತಿ ಸಂಸ್ಥೆಯು ಕರ್ನಾಟಕದಾದ್ಯಂತ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೇಸಿಗೆ ತರಬೇತಿ ಶಿಬಿರಗಳನ್ನು ಆಯೋಜಿಸಿದೆ. ಇದಕ್ಕಾಗಿ ಪ್ರತಿ ಜಿಲ್ಲೆಯಲ್ಲೂ ಮಹಿಳಾ ಅಭ್ಯರ್ಥಿಗಳ ನೇಮಕಾತಿ ನಡೆಯುತ್ತಿದೆ. ಇದು ಮಹಿಳೆಯರಿಗೆ ಮಾತ್ರ ಸೀಮಿತವಾದ ಸುವರ್ಣಾವಕಾಶ. ಇನ್ನು ಎರಡನೇ ಪ್ರಶ್ನೆ, ನಿಮಗೆ ಈಗಾಗಲೇ ಶಿಕ್ಷಕ ವೃತ್ತಿಯಲ್ಲಿ ಅನುಭವ ಹೊಂದಿದ್ದೀರಾ ಅಥವಾ ಒಂದು ವೇಳೆ ಅನುಭವವಿದ್ದರೆ ಎಕ್ಸ್ಪೀರಿಯನ್ಸ್ಡ್ ಎಂದು, ಇಲ್ಲದಿದ್ದರೆ ಫ್ರೆಷರ್ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ. ಈಗ ಹುದ್ದೆಗಳ ವಿವರ ಮತ್ತು ವೇತನವನ್ನು ಗಮನಿಸೋಣ. ಮಹಿಳಾ ಶಿಕ್ಷಣಾಧಿಕಾರಿಗಳು ಸ್ನಾತಕೋತ್ತರ ಪದವಿ ಮತ್ತು ಎಂ.ಎಡ್ ಆಗಿರಬೇಕು. ಇವರಿಗೆ ವೇತನ ತಿಂಗಳಿಗೆ 60,000ದಿಂದ ಹಿಡಿದು 1 ಲಕ್ಷದವರೆಗೆ ಇರುತ್ತೆ. ಮಹಿಳಾ ಆಡಳಿತಾಧಿಕಾರಿಗಳು MBA in marketing or finance ಪದವೀಧರರಿಗೆ ಇಲ್ಲಿ ಅವಕಾಶವಿದೆ. ವೇತನ ಸುಮಾರು 40,000ದಿಂದ 70,000ದವರೆಗೆ ಇರುತ್ತದೆ. ಇನ್ನು ಮುಖ್ಯ ಶಿಕ್ಷಕಿಯರು ಪದವಿಯ ಜೊತೆಗೆ ಡಿ.ಎಡ್ ಅಥವಾ B.Ed ಮುಗಿಸಿರಬೇಕು. ಇಲ್ಲಿ ಒಟ್ಟು 100 ಹುದ್ದೆಗಳಿವೆ. ವೇತನ 30,000ದಿಂದ 60,000ದವರೆಗೆ ಇರುತ್ತೆ. ನೆಕ್ಸ್ಟ್ ಸಹ ಶಿಕ್ಷಕಿಯರು ಬರೋಬ್ಬರಿ 200 ಹುದ್ದೆಗಳಿದ್ದು ಡಿ.ಎಡ್ ಅಭ್ಯರ್ಥಿಗಳಿಗೆ ಅವಕಾಶವಿದೆ. ವೇತನ 25,000ದಿಂದ 50,000ದವರೆಗೆ ಇರುತ್ತೆ. ಮತ್ತು ಮಹಿಳಾ ಅಟೆಂಡರ್ ಕನಿಷ್ಠ 7ನೇ ತರಗತಿ ಪಾಸಾಗಿದ್ದರೆ ಸಾಕು. ವೇತನ ಸುಮಾರು 15,000 ಇರುತ್ತೆ. ನೀವು ಈ ಐದು ಹುದ್ದೆಗಳಲ್ಲಿ ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಲು ಆಸಕ್ತಿ ಹೊಂದಿದ್ದೀರಿ? ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನವನ್ನು ಈಗ ನೋಡೋಣ. ಅರ್ಜಿ ಸಲ್ಲಿಸುವುದು ತುಂಬ ಮುಖ್ಯ. ನಿಮ್ಮ ಇತ್ತೀಚಿನ ಭಾವಚಿತ್ರ ಮತ್ತು ಬಯೋಡಾಟಾವನ್ನು basiceducationofindia@gmail.com ಎಂಬ ಇಮೇಲ್ ವಿಳಾಸಕ್ಕೆ ದಿನಾಂಕ 28 ಫೆಬ್ರವರಿ 2026ರ ಒಳಗಾಗಿ ಕಳಿಸಬೇಕು. ನೀವು ಆಯ್ಕೆಯಾದರೆ ಮಾರ್ಚ್ 1ರಿಂದ ಮಾರ್ಚ್ 5ರವರೆಗೆ ಹುಬ್ಬಳ್ಳಿಯಲ್ಲಿ ಸಂದರ್ಶನ ನಡೆಯುತ್ತೆ. ತರಬೇತಿಯನ್ನು ಸಹ ಹುಬ್ಬಳ್ಳಿಯಲ್ಲಿಯೇ ನೀಡಲಾಗುತ್ತದೆ. ಇದಿಷ್ಟು ಜ್ಞಾನಭಾರತಿ ಸಂಸ್ಥೆಯಲ್ಲಿ ನಡೆಯುತ್ತಿರುವ ನೇಮಕಾತಿಯ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಕರಿಯರ್ ಪಲ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.